ರಾಧಾ ಮತ್ತು ಕೃಷ್ಣರ ಪ್ರೇಮಕಥೆ ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಮುಖ ಮತ್ತು ಪವಿತ್ರವಾದ ಪ್ರೇಮಕಥೆಗಳಲ್ಲಿ ಒಂದು. ಇದು ಕೇವಲ ಪ್ರಣಯ ಸಂಬಂಧವನ್ನು ಮೀರಿ ದೈವಿಕ ಪ್ರೀತಿ, ಭಕ್ತಿ ಮತ್ತು ಆಧ್ಯಾತ್ಮಿಕ ಒಕ್ಕೂಟದ ಸಂಕೇತವಾಗಿದೆ. ರಾಧೆಯ ಪರಿಚಯ. ರಾಧೆಯು ಕೃಷ್ಣನ ಪರಮಪ್ರೇಯಸಿ ಮತ್ತು ಆತನ ಶಕ್ತಿ ಶಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಅವಳು ಲಕ್ಷ್ಮೀದೇವಿಯ ಅವತಾರವೆಂದು, ವಿಷ್ಣುವಿನ ಸಹಚಾರಿಣಿಯಾದ ಲಕ್ಷ್ಮೀದೇವಿಯಂತೆ ಕೃಷ್ಣನ ಜೊತೆಗಿರುವವಳು ಎಂದು ನಂಬಲಾಗಿದೆ. ರಾಧೆಯು ವೃಂದಾವನದಲ್ಲಿ ಗೋಪಿಕೆಯಾಗಿ, ಹಾಲು ಮಾರುವವಳು ಜನಿಸಿದಳು. ಅವಳು ಅತೀವ ಸುಂದರಿ, ಕರುಣಾಮಯಿ ಮತ್ತು ಕೃಷ್ಣನ ಮೇಲೆ ಅಪಾರ ಭಕ್ತಿಯನ್ನು ಹೊಂದಿದ್ದಳು. ವೈಷ್ಣವ ಸಂಪ್ರದಾಯಗಳಲ್ಲಿ, ವಿಶೇಷವಾಗಿ ಗೌಡೀಯ ವೈಷ್ಣವ ಪಂಥದಲ್ಲಿ, ರಾಧೆಯನ್ನು ಕೃಷ್ಣನ ಆಂತರಿಕ ಶಕ್ತಿ, ಆತನನ್ನು ನಿಯಂತ್ರಿಸುವ ಪ್ರೀತಿ ಮತ್ತು ಭಕ್ತಿಯ ಪರಮರೂಪ ಎಂದು ಪೂಜಿಸಲಾಗುತ್ತದೆ. ರಾಧಾ ಕೃಷ್ಣರ ಜೀವನ ಕಥೆ. ಬಾಲ್ಯದ ಭೇಟಿ. ಕೃಷ್ಣನು ಗೋಕುಲದಲ್ಲಿ ನಂದ ಮತ್ತು ಯಶೋದೆಗೆ ಮಗುವಾಗಿ ಬೆಳೆಯುತ್ತಿದ್ದಾಗ ರಾಧೆಯು ವೃಂದಾವನದ ಸಮೀಪದ ರಾವಲ್ ಎಂಬ ಗ್ರಾಮದಲ್ಲಿ ವಾಸಿಸುತ್ತಿದ್ದಳು. ಕೆಲವೊಂದು ಕಥೆಗಳ ಪ್ರಕಾರ ರಾಧೆ ಚಿಕ್ಕ ಮಗುವಾಗಿದ್ದಾಗಲೇ ಕೃಷ್ಣನನ್ನು ಭೇಟಿಯಾಗಿದ್ದಳು ಎಂದು ಹೇಳಲಾಗುತ್ತದೆ. ಅವರ ಪ್ರೀತಿ ಬಾಲ್ಯದಿಂದಲೇ ಅರಳಿತು. ವೃಂದಾವನದ ಲೀಲೆಗಳು. ಕೃಷ್ಣನು ಕೊಳಲು ನುಡಿಸುವ ಮಾಂತ್ರಿಕನಾಗಿದ್ದನು. ಅವನ ಕೊಳಲಿನ ನಾದಕ್ಕೆ ವೃಂದಾವನದಲ್ಲಿರುವ ಪ್ರತಿಯೊಬ್ಬರೂ ಮರುಳಾಗುತ್ತಿದ್ದರು. ಗೋಪಿಕೆಯರೆಲ್ಲರೂ ಕೃಷ್ಣನನ್ನು ಪ್ರೀತಿಸುತ್ತಿದ್ದರು. ರಾಧೆಯು ಅವನಿಗೆ ಅತ್ಯಂತ ಪ್ರಿಯಳಾಗಿದ್ದಳು. ಅವರ ನಡುವಿನ ಪ್ರೀತಿ ಅತಿಶುದ್ಧ ಮತ್ತು ನಿಸ್ವಾರ್ಥವಾಗಿತ್ತು. ಅವರು ಒಟ್ಟಾಗಿ ರಾಸಲೀಲೆಗಳು, ದೈವಿಕ ನೃತ್ಯಗಳು ಮತ್ತು ಇತರ ಲೀಲೆಗಳಲ್ಲಿ ಭಾಗವಹಿಸುತ್ತಿದ್ದರು. ದೈವಿಕ ಪ್ರೀತಿ. ರಾಧಾಕೃಷ್ಣರ ಪ್ರೀತಿಯು ಕೇವಲ ದೈಹಿಕ ಸಂಬಂಧವನ್ನು ಮೀರಿ ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಒಕ್ಕೂಟವಾಗಿತ್ತು. ರಾಧೆಯು ಕೃಷ್ಣನ ಮೇಲೆ ಹೊಂದಿದ್ದ ಭಕ್ತಿ, ಸಮರ್ಪಣೆ ಮತ್ತು ಪ್ರೀತಿ ಅಂತಿಮ ಮೋಕ್ಷವನ್ನು ಸಾಧಿಸುವ ಮಾರ್ಗವನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ಅವಳು ಆತ್ಮವನ್ನು ಸಂಕೇತಿಸಿದರೆ ಕೃಷ್ಣನು ಪರಮಾತ್ಮನನ್ನು ಸಂಕೇತಿಸುತ್ತಾನೆ. ಆತ್ಮವು ಪರಮಾತ್ಮನೊಂದಿಗೆ ಒಂದಾಗಲು ಹಂಬಲಿಸುವಿಕೆಯನ್ನು ರಾಧಾಕೃಷ್ಣರ ಪ್ರೀತಿ ಪ್ರತಿಬಿಂಬಿಸುತ್ತದೆ. ವಿವಾಹ ರಹಸ್ಯ. ರಾಧೆ ಮತ್ತು ಕೃಷ್ಣರು ವಿವಾಹವಾಗಲಿಲ್ಲ ಎಂಬುದು ಬಹಳಷ್ಟು ಜನರಿಗೆ ಅಚ್ಚರಿ ಮೂಡಿಸುತ್ತದೆ. ಕೃಷ್ಣನು ರುಕ್ಮಿಣಿ, ಸತ್ಯಭಾಮ ಸೇರಿದಂತೆ ಅನೇಕರನ್ನು ವಿವಾಹವಾದರೂ ರಾಧೆಯು ಅವನ ಪತ್ನಿಯಾಗಿರಲಿಲ್ಲ. ಇದಕ್ಕೆ ಹಲವಾರು ವ್ಯಾಖ್ಯಾನಗಳಿವೆ. ಒಂದೇ ಆತ್ಮ. ರಾಧೆ ಮತ್ತು ಕೃಷ್ಣರು ವಾಸ್ತವವಾಗಿ ಎರಡು ಪ್ರತ್ಯೇಕ ವ್ಯಕ್ತಿಗಳಲ್ಲ, ಆದರೆ ಒಂದೇ ಆತ್ಮದ ಎರಡು ವಿಭಿನ್ನ ಆಯಾಮಗಳು. ಒಂದೇ ಆತ್ಮವಾದಾಗ ವಿವಾಹದ ಅಗತ್ಯವಿಲ್ಲ. ಭಕ್ತಿಯ ಉನ್ನತ ರೂಪ. ಅವರ ಪ್ರೀತಿಯು ಲೌಕಿಕ ವಿವಾಹದ ಬಂಧನವನ್ನು ಮೀರಿದ ಒಂದು ಉನ್ನತವಾದ ಭಕ್ತಿಯ ರೂಪವಾಗಿತ್ತು. ಭಕ್ತಿಯಲ್ಲಿ ಸಂಪೂರ್ಣ ಸಮರ್ಪಣೆಯು ವಿವಾಹಕ್ಕಿಂತಲೂ ಶ್ರೇಷ್ಠ ಎಂದು ಇದು ತೋರಿಸುತ್ತದೆ. ವಿರಹ ಪ್ರೇಮ. ಕೃಷ್ಣನು ಮಥುರಾಕ್ಕೆ ಹೊರಟು ಹೋಗಿ ಕಂಸನನ್ನು ವಧಿಸಿ ನಂತರ ದ್ವಾರಕೆಯಲ್ಲಿ ನೆಲೆಸಿದನು. ರಾಧೆಯು ವೃಂದಾವನದಲ್ಲಿಯೇ ಉಳಿದಳು. ಅವರ ಪ್ರತ್ಯೇಕತೆಯು ವಿರಹ ಪ್ರೇಮದ ಸಂಕೇತವಾಗಿದೆ. ಇದು ಪ್ರೀತಿಯು ಭೌತಿಕ ಅಸ್ತಿತ್ವವನ್ನು ಮೀರಿದೆ ಎಂಬುದನ್ನು ತೋರಿಸುತ್ತದೆ. ಪೌರಾಣಿಕ ವ್ಯತ್ಯಾಸಗಳು. ಕೆಲವು ಪುರಾಣಗಳು ರಾಧಾಕೃಷ್ಣರ ಗಂಧರ್ವ ವಿವಾಹ ವೃಂದಾವನದಲ್ಲಿ ಬ್ರಹ್ಮನಿಂದ ನಡೆಸಲ್ಪಟ್ಟಿತು ಎಂದು ಹೇಳುತ್ತವೆ, ಆದರೆ ಇದು ವ್ಯಾಪಕವಾಗಿ ಅಂಗೀಕೃತವಾಗಿಲ್ಲ. ರಾಧೆಯ ಅಂತ್ಯ.
ಕೃಷ್ಣನು ವೃಂದಾವನವನ್ನು ತೊರೆದ ನಂತರ ರಾಧೆಯ ಜೀವನದ ಬಗ್ಗೆ ಸ್ಪಷ್ಟವಾದ ಉಲ್ಲೇಖಗಳು ಕಡಿಮೆ. ಕೆಲವು ಕಥೆಗಳ ಪ್ರಕಾರ ಅವಳು ಕೃಷ್ಣನ ವಿರಹದಲ್ಲಿಯೇ ತನ್ನ ಜೀವನವನ್ನು ಕಳೆದಳು. ಇನ್ನು ಕೆಲವು ಕಥೆಗಳು ಅವಳು ತನ್ನ ಜೀವನದ ಕೊನೆಯಲ್ಲಿ ಕೃಷ್ಣನಲ್ಲಿ ವಿಲೀನಗೊಂಡಳು ಅಥವಾ ತನ್ನ ದೈವಿಕ ರೂಪಕ್ಕೆ ಮರಳಿದಳು ಎಂದು ಹೇಳುತ್ತವೆ. ಮಹತ್ವ: ರಾಧಾಕೃಷ್ಣರ ಪ್ರೀತಿಯು ಅದೆಷ್ಟೋ ಪ್ರೇಮಿಗಳಿಗೆ ಮತ್ತು ಆಧ್ಯಾತ್ಮಿಕ ಸಾಧಕರಿಗೆ ಸ್ಫೂರ್ತಿಯಾಗಿದೆ. ಇದು ನಿಸ್ವಾರ್ಥ ಪ್ರೀತಿ, ಭಕ್ತಿ ಮತ್ತು ದೈವಿಕ ಒಕ್ಕೂಟದ ಸಾರ್ವಕಾಲಿಕ ಸಂದೇಶವನ್ನು ಸಾರುತ್ತದೆ. ರಾಧೆಯನ್ನು ಕೃಷ್ಣನ ಆನಂದದ ಶಕ್ತಿ, ಹ್ಲಾದಿನಿ ಶಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಕೃಷ್ಣನನ್ನು ಪೂಜಿಸುವಾಗ ರಾಧೆಯ ಹೆಸರನ್ನು ಸೇರಿಸುವುದು ಅತ್ಯಂತ ಶುಭ ಎಂದು ನಂಬಲಾಗಿದೆ. ರಾಧಾಕೃಷ್ಣ ಎಂಬ ಹೆಸರು ಅವರಿಬ್ಬರೂ ಬೇರ್ಪಡಿಸಲಾಗದವರು ಎಂಬುದನ್ನು ಸೂಚಿಸುತ್ತದೆ. ರಾಧಾಕೃಷ್ಣರ ಕಥೆಯು ಕೇವಲ ಒಂದು ಪ್ರೇಮ ಕಥೆಯಲ್ಲ, ಬದಲಿಗೆ ಭಕ್ತಿ, ತ್ಯಾಗ ಮತ್ತು ದೈವಿಕ ಪ್ರೀತಿಯ ಆಳವಾದ ತಾತ್ವಿಕ ಅರ್ಥವನ್ನು ಹೊಂದಿರುವ ಒಂದು ಆಧ್ಯಾತ್ಮಿಕ ಸಂಕೇತವಾಗಿದೆ.